ಅಣ್ಣ, ನಿಮ್ಮ ಪರಿಚಯ ಹೇಳ್ರಿ ಅಣ್ಣ.
ಇದು ನಮ್ದು ಹುಬ್ಬಳ್ಳಿ ತಾಲೂಕು ಬೆಳಗಲಿ ಊರ್ರಿ.
ಹುಬ್ಬಳ್ಳಿ ತಾಲೂಕು ಬೆಳಗಲಿ. ಈ ಮರಿ ಹೆಸ್ರಣ್ಣ?
ಮನಿ ಮರಿ ಹೆಸರು junior gangya ಸರಕಾರ ಅಂತ ಆಡ್ತೈತ್ರಿ ಬೆಳಗಲಿ ಒಳಗೆ.
ಈ ಮರಿ ಓನರ್ ನೀವು ಅಣ್ಣ?
ಮರಿ ಓನರ್ ಈಶ್ವರ್ ಅಂತ.
ನಿಮ್ಮ ಹೆಸ್ರಣ್ಣ? ಈಶ್ವರ್ ಅಂತಣ್ಣ. ಈ ಮರಿ ಎಷ್ಟೆಲ್ಲ ತೊಗೊಂಡ್ರಣ್ಣ ನೀವು?
ನಾವು ಎಂಟಲ್ಲಾಗ ತೊಗೊಂಬಂದಿದ್ರಿ. ನಮ್ಮ ಮನ್ನಾರ್ ಕಡೆ ಇತ್ತು ಮೊದ್ಲು ತೋಟದಲ್ಲಾಪುರದಾಗ. ನಮ್ಮ ಕಡೆ ಆಡತ್ತಿದ್ದಿಲ್ಲ.
ಹಾಂ ರೀ.
ನಮ್ಮ ಕಡೆ ಬಂದ್ಮೇಲೆ ಎರಡು ಕಣಕ್ಕೆ ಹಾಕ್ತೀವಿ, ಬೈಕ್ ಆದವು ಎರಡು ಬೈಕ್.
ಎರಡು ಬೈಕ್ ಆಗ್ಯಾವ ನಿಮ್ಮ ಕಡೆ. ಈಗ ನೀವು ಎಷ್ಟಕ್ಕೆ ತೊಗೊಂಡ್ರಣ್ಣ ಈ ಮರಿ?
ವ್ಯವಹಾರಕ್ಕಂತ ಏನು ತೊಗೊಂಡಿಲ್ರಿ.
ಹಂಗೆ ತೊಗೊಂಡ್ರ.
ಮನ್ನಾರ್ದ ಮರಿ ಅಲ್ಲಿ ಆಡೋದಕ್ಕೆ ಇಲ್ಲಿ ಕೊಟ್ಟು ಕಳ್ಸಿದ್ವಿ.
ಈಗ ಬೈಕ್ ಆದಾಗ ಈ ಮರಿ ಎಷ್ಟು ತನಕ ಕೇಳಾಕತ್ತಾರಣ್ಣ?
ಮೂರು ಲಕ್ಷ ರೂಪಾಯಿ ಮಟನೂ ಕೇಳ್ಯಾರ ನೋಡ್ರಿ ನಾವು ಎರಡು ಬೈಕ್ ಆದ್ಮೇಲೆ.
ಮೂರು ಲಕ್ಷ ರೂಪಾಯಿ, ಮೂರು ಲಕ್ಷ ರೂಪಾಯಿ ಕೇಳಾರಣ್ಣ. ಈಗ ಮರಿ ಕಣ ಆಡಿಸ್ತಾರಲ್ಲ, ಒಂದು ಕಣ ಆದಾಗ ಎಷ್ಟು ತಿಂಗಳು ರೆಸ್ಟ್ ಕಟ್ತಾರಣ್ಣ ಮರಿ?
ಹಾಂ ರೀ. ನಾವು ಒಂದ್ ಕಣ ಆದ್ರೆ ಒಂದ್ ಎರಡು ಎರಡೂವರೆ ತಿಂಗಳಂತ್ರಿ ರೆಸ್ಟ್ ಕೊಡೋದು.
ಎರಡು ಎರಡೂವರೆ ತಿಂಗಳು.
ಎರಡೂವರೆ ತಿಂಗಳು.
ಈಗ ನಿಮ್ಮ ಹತ್ರ ಇರೋದು ಒಂದ ಮರಿ ಏನು ಮತ್ತೆ ಇನ್ನೂ ಮರಿ ಇದಾವಣ್ಣ?
ಇನ್ನೊಂದು ಐತ್ರಿ ನಮ್ದು ದೊಡ್ಡದು junior ಗಂಗಾ ಗಂಗ್ಯಾ ಸರಕಾರ ಅಂತಂದು ಆದ್ರಿ ಇದು junior gangya ಸರಕಾರ ಅಂತ.
ಇದು junior gangya ಸರಕಾರ.
ಅದ್ರ ಎಂಟಲ್ಲಾಗ ನಾಲ್ಕು ಕಣ ಆಗ್ಯಾವ.
ಇದ್ರ ಆಟ ಎಲ್ಲ ಯಾವ ರೀತಿ ಐತಣ್ಣ?
ಆಟ ನೋಡೋಣ, ಇದ್ರಿನ ಮರಿ ಸೀದಕ್ ಸೀದಾ ಬಂದ್ರೆ ಒಂದ್ ಎರಡು ಮರಿ ಕಲಾಸ್ ಮಾಡಿತಾನ ಐತಿ ನಮ್ಮ ಕಡೆ ಬಂದ್ಮೇಲೆ.
ಇವಾಗ ಎರಡು ಮರಿ ಕ್ಲಾಸ್ ಮಾಡೈತೆ ಈಗ ನಿಮ್ಮ ಕಡೆ ಬಂದ್ಮೇಲೆ.
ನೋಡ್ಕೊಂಡು ಆಡಿಲ್ರಿ ಇದು.
ಅತಿ ಇದು ಟಾರ್ಗೆಟ್ ಎಷ್ಟು ಹೊಡ್ತದಾಗ ಆಡ್ತಾನ ಮರಿ?
ಇದು ನೋಡೋಣ, ಒಂದ್ ನೂರ್ ನೂರ ಇಪ್ಪತ್ತು ಹೊರ್ತ ಟಾರ್ಗೆಟ್ ಐತ್ರಿ.
ನೂರು ನೂರ ಇಪ್ಪತ್ತು ಹೊಡ್ತ.
ನೂರ್ ನೂರ ನೂರ ಇಪ್ಪತ್ತು ಹೊರ್ತ ಒಲ್ಲೆನ.
ಈಗ ಅತಿ ಹೈಯೆಸ್ಟ್ ಆಡಿದಂದ್ರೆ ಯಾವ ಕಣದಾಗ ಆಡತ್ತನ ಮರಿ ಇದು?
ಇದು ಯಾವ ಕಡೆದಾಗೂ ಅಷ್ಟು ಆಡ್ಕೊಂಡಿಲ್ಲ ಅಣ್ಣ.
ಹಾಂ
ಅಷ್ಟು ಒಂದ್ ಎಂಟು ಹೊಡ್ತಾ ಹತ್ತು ಹೊಡ್ತಾ ಹಿಂಗ ಆಡೈತನ. ಒಂದೇ ಕಣದಾಗನ ಹಾವೇರಿ ಕಣದಾಗ ಆಡಿತ್ತನ, ಒಂದ್ ಎಂಬತ್ತು ಹೊಡ್ತಾ ಆಡಿತ್ತು.
ಹಾಂ, ಎಂಬತ್ತು ಹೊಡ್ತ. ನಿಮಗೆ ಇಷ್ಟ ಆದಂಗೆ ಯಾವ ಕಣದಾಗ ಆಟ ಆಡತ್ತಾನ ನಿಮ್ಮ ಮನ್ಸಿಗೆ ಬರೋಂಗ?
ನಮಗಿಷ್ಟ ಆದಂಗೆ ಇದು ಒಂದು ಮೊನ್ನೆ ರೀಸೆಂಟ್ ಆಗಿ ರಟ್ಟೀಹಳ್ಳಿ ಕಣಕ್ ಹಾಕಿದ್ವಿ ಟಿ ಸಿಕ್ಸ್ಟಿ.
ಹಾಂ,
ಅಲ್ಲಿ ಚಲೋ ಚಲೋ ಮರಿ ಹೊಡ್ಕೊಂಡು ಫಸ್ಟ್ ಆತ.
ಅಲ್ಲಿ ಫಸ್ಟ್ ಆತನ. ಮರಿ ಮೇಂಟೆನೆನ್ಸ್ ಎಲ್ಲ ಯಾರು ಮಾಡ್ತಾರ ಇದ್ರ?
ಮೇಂಟೆನೆನ್ಸ್ ಎಲ್ಲ ನಮ್ಮ ತಮ್ಮಾರ ಅಂತ ಆಶಿಫ್ ಅಂತ ಅದನ್ರಿ, ಅವನ ಮಾಡ್ತಾರೆ.
ಅವರೇ ಮಾಡ್ತಾರ. ಮರಿ ಮೇಂಟೆನೆನ್ಸ್ ಎಲ್ಲ ಯಾವ ರೀತಿ ಮಾಡ್ತಾರ ಇದಕ್ಕೆ?
ಯಾವ ರೀತಿ ಇದೆ ನಾರ್ಮಲ್ ಆಗಿ ಹಾಲು ಹುಳ್ಳಿ ತತ್ತಿ
ಈಗ ಕಣ ಹಾಕ್ತಿರಲ್ಲ, ಕನಕ ಹಾಕ್ತಿರಲ್ಲ, ಕನಕ ರೆಡಿ ಮಾಡ್ಬೇಕಾದ್ರೆ ಯಾವ ರೀತಿ ರೆಡಿ ಮಾಡ್ತಾರ?
ರೆಡಿ ಮಾಡೋದು ಒಂದ್ ಸ್ವಲ್ಪ ವಾಕ್ ಹಿಡಿತಾರ್ರಿ ಒಂದು ಎರಡು ತಿಂಗಳ ಮುಂದೆ. ಎರಡು ತಿಂಗಳು ನಾವು ಕಣಕ್ ಹಾಕ್ತೀವಿ ಅಂದ್ರೆ ಒಂದು ವಾಕದು ಹಾಕಿ ಚಲೋ ಮೇಯ್ಸ್ತಾರೆ.
ಎರಡು ತಿಂಗಳು. ಹಾಂ, ಮೇಸ್ತಾರೆ. ಅಂದ್ರೆ ಒಬ್ಬೊಬ್ಬರು ಕಣ ಸನಿಯ ಬರೋಣ ಫುಡ್ ಸ್ವಲ್ಪ ಕಡಿಮೆ ಮಾಡ್ತಾರೆ, ಒಬ್ರು ಜಾಸ್ತಿ ಮಾಡ್ತಾರೆ.
ಏ ಹಂಗೇನಿಲ್ರಿ, ನಾವು ಹೊಟ್ಟೆ ತುಂಬ ಮೇಯ್ಸ್ಕೊಂಡು ಬಂದು ತೊಗೊಂಬಂದು ಕಣಕ್ ಆಡಿಸ್ತೀವ್ರಿ ನಾವು. ಅವಕ್ಕಂತ್ರಿ ಏನು ಕಮ್ಮಿ ಇಲ್ಲಂಗೆ ಇಡ್ಲಂಗೆ ತುಂಬ ಮೇಯ್ಸ್ಕೊಂಬಂದು ಕಣಕ್ ಆಡಿಸೋದು.
ಪೂರ ಮೇಸು. ಹಾಂ, ಈ ಮರಿ ಒಂದು ಸ್ವಲ್ಪ
ಇದು ಸೀನಿಯರ್ ರೀ ಇದು.
ಇದು ಸೀನಿಯರ್. ಹಾಂ, ಈ ಮರಿ ಸ್ವಲ್ಪ
ಮಕ ತೋರಿಸ್ರಿ.
ಇದು ಎಂಟಲ್ಲಾಗ ನಾಲ್ಕು ಕಣ ಆಗ್ಯಾವ್ರಿ ಇದು.
ನೀವು ಎಷ್ಟೆಲ್ಲ ತೊಗೊಂಡಿದ್ರ ಇದನ್ನು?
ನಾವು ಸಣ್ಣ ಮರಿ ಸಣ್ಣ ಮರಿ ಇದ್ದಾಗ ತೊಗೊಂಬಂದು ಸಾಕಿದ್ರಿ ಇದು.
ಸಣ್ಣ ಮರಿ ಇದ್ದ ತೊಗೊಂಡ್ರಿ. ಈಗ ಜೀರೋ ಅಲ್ಲಿಂದ ಎಷ್ಟು ಕಣ ಆಗ್ಯಾವ ಇದ್ರ ಟೋಟಲ್ ಆಗಿ?
ಜೀರೋ ಅಲ್ಲಿಂದ ಎಂಟಲ್ ಮಟ್ಟ ಅಂದ್ರೆ ಒಂದು ಇಪ್ಪತ್ತೇಳು ಕಣ ಆಗ್ಯಾವ್ರಿ ಇದು.
ಇಪ್ಪತ್ತೇಳು ಕಣ ಆಗ್ಯಾವ.
ಒಂದ್ ಹಲ್ಲಾಗೂ ಯಾವ ಕಣ ಮಾಡಿಲ್ಲ, ಏನಿಲ್ಲ, ಹಾಕಿದ ಕಣ ಯಾವ ಮಿಸ್ ಆಗಿಲ್ಲ.
ಒಟ್ಟು ಕಣದಾಗ ನಂಬರ್ ಮಾಡ್ಕೊಂಬೋದು.
ನಂಬರ್.
ಇದರ ಆಟ ಎಲ್ಲ ಯಾವ ರೀತಿ ಐತಣ್ಣ
ಇದ್ರ ಆಟ ಭಾಳ ಚಂದ ಅಣ್ಣ. ಯಾವ ಮರಿಗೆ ಅಂತ ಕೇಳ್ಸೋದಲ್ಲ, ನೋಡ್ಕೊಂಡು ಆಟ ಭಾಳ ಚಂದ.
ನೋಡ್ಕೊಂತ.
ಸ್ಪೀಡ್ ಬರೋ ಮರಿ ಇದ್ರೆ ನಿಂತಾಡೋದು, ಇಲ್ಲ ನಿಂತಾಡೋ ಮರಿ ಇದ್ರೆ ಸ್ಪೀಡ್ ಹೋಗಾಡೋದು ಹಿಂಗನಾಗಿರ.
ಹಾಂ, ಇದ್ರ ಟಾರ್ಗೆಟ್ ಎಷ್ಟು ಐತಣ್ಣ ಮರಿ?
ಇದ್ರ ಟಾರ್ಗೆಟ್ ಐತಣ್ಣ ಒಂದ್ ಎಪ್ಪತ್ತೆಂಬತ್ತು ಹೊಡ್ತಾ ಟಾರ್ಗೆಟ್ ಐತಣ್ಣ ಇದು.
ಎಪ್ಪತ್ತೆಂಬತ್ತು. ಇದು ಅತಿ ಹೈಯೆಸ್ಟ್ ಯಾವ ಕಣದಾಗ ಆಡತ್ತಣ್ಣ ಮರಿ?
ಓಣ
ಇದು ಮರಿ ಅತಿ ಹೈಯೆಸ್ಟ್ ಆಗಿದ್ದಂದ್ರೆ ಯಾವ ಕಣದಾಗ ಮರಿ ಆಟ ಭಾಳ ಆಡ್ತಾನ?
ಲಾಸ್ಟ್ ಅಂತಂದ್ರ ಮೊನ್ನೆ ರಟ್ಟೀಹಳ್ಳಿ ತಾಲೂಕು ಒಂದು ಪರ್ವತ ಸಿದ್ಧಗಿರಿ ಅಂತ ಕಣ ಹಾಕಿದ್ವಣ್ಣ.
ಹಾಂ, ಅವ್ರ ಆಡ್ಯಾಗ.
ಚೊಕ್ಕ ರಾಡಿ ಇತ್ತು. ರಾಡಿ ಒಳಗೆ ಚಲೋ ಚಲೋ ಮರಿ ಹೊಡ್ಕೊಂಡು ಅಲ್ಲಿ ಫಸ್ಟ್
ಟಾಪ್ ಚಾಲೋ ಮರಿಗಳು ಬೈಕ್ ಆಗೈತನ ಇದ್ರು.
ಬೈಕ್ ಇದ್ರ ಒಂದು ಬೈಕ್ ಒಂದು ಐವತ್ತು ಸಾವಿರ ರೂಪಾಯಿ ಕಣ, ಒಂದು ಹೋರಿ ಕಣ, ಒಂದು ಕೂಲರ್ ಥರ್ಡ್ ನಂಬರ್ ಮಾಡ್ಕೊಂಡ್ವಿ ಬೈಕಿನ ಕಣದಾಗ.
ಇದ್ರ ಎಷ್ಟು ಬೈಕ್ ಆಗ್ಯಾವನ? ಒಂದು ಹೋರಿ ಕನ. ಬೈಕಿನ ಕನ್ನದಾಗ ಹಾಕಿದ ಒಟ್ಟು ಕೊಟ್ಟು ಕನ ನಂಬರ್ ಆಗೈತನ ಇದು.
ನಂಬರ್
ಇದ್ರ ಮೇಂಟೆನೆನ್ಸ್ ನಿಮ್ಮ ತಮ್ಮಾರ ಮಾಡ್ತಾರಣ?
ಹಾ, ಅವರ ಮಾಡೋದು.
ಈಗ ನಿಮ್ಮ ಹತ್ರ ಇವು ಅಷ್ಟೇ ಮರಿ, ಮತ್ತೆ ಇನ್ನೂ ಮನೆ ಬೇರೆ ಮರಿ ಅದಾವ?
ಇವ ಎರಡು ಅದಾವಣ ಸದ್ಯ.
ಇವೆರಡು. ನೀವು ಮರಿ ಕಟ್ಟಾಕತ್ತೆ ಎಷ್ಟು ವರ್ಷ ಆತನ ಇವಾಗ?
ನಾವು ಮರಿ ಕಟ್ಟಾಕತ್ ನಾವು ಸಣ್ಣವ್ರಿದ್ದಾಗ ಸುಟ್ಟು ಕಟ್ಟಾತಿದ್ವಣ್ಣ.
ಹಾಂ,
ಇದು ಬಂದ್ಮೇಲೆ ನಮಗ್ ಕುರಿ ಪೇಟಿನ ಕ್ರೇಜ್ ಬಂದಿತ್ತು ನಮ್ಗಾತ, ನಮ್ಮ ಸುತ್ತಮುತ್ತಲ ಹಳ್ಳಿಯರ್ಗಾತ.
ಇದು ಬಂದ್ಮೇಲೆ. ಹಾಂ, ಇದಕ್ಕೆ junior gangya ಸ ಇದು ಸ- ಗಂಗ್ಯಾ ಸರ್ಕಾರ ಅಂತ ಹೆಸರಿಡಾಕ ಏನು ಕಾರಣ?
ಗಂಗಾ ಸರ್ಕಾರ ಅಂತಂದ್ರ ಒಬ್ರು ಬಾಜು ಮನಿ ಹುಡುಗ ಇರ್ತಿತ್ತಣ್ಣ ನಮ್ಮ ನಮ್ಮ ಮನಿ ಒಳಗ.
ಹಾಂ,
ಅವಾಗ ಅರ್ಜುನ್ ಅಂತಂದ್ ಹೆಸರಿಟ್ಟಿದ್ರು. ನಮ್ಮ ಅವ್ವಾರ್ ಗಂಗಾ ಅರ್ಜುನ್ ಗಂಗಾ ಅರ್ಜುನ್ ಅಂತಿದ್ರು.
ಹಾಂ, ಅವನ ಹೆಸ್ರ ಮ್ಯಾಗ ಮರಿ ಆಡಿಸ್ತಾರೆ.
ಅವನ ಹೆಸರು ಇಟ್ಟಿದ್ರು.
ಈಗ ಕನ್ನಡದಾಗ ಆಡ್ತಲ್ಲ, ಈಗ ಯಾವ ರೀತಿ ಆಡ್ತಾನ ಮರಿ ಇದು?
ಈಗ ಅಣ್ಣ ಸ್ವಲ್ಪ ಭಾಳ ಹೇಳ್ಕಣ ಇದು ಅಲ್ಲಿ ಎಂಟಲ್ಲಿಗೆ ಬಂದು ಎಂಟಲ್ಲಿಗೆ ಬಂದು ಒಂದು ಒಂದ್ ವರ್ಷ ಎರಡು ತಿಂಗಳಾಗೈತಣ್ಣ ಇದು.
ಎಷ್ಟು ತಿಂಗಳಾತನ ಎಂಟಲ್ಲಿ ಬಂದು? ಒಂದು ವರ್ಷ ಎರಡು ತಿಂಗಳಾಯ್ತು.
ಬಲ್ತಿದ್ ಮರಿ ಬಿದ್ದಿತ್ತ, ಚಲೋ ಆಡ್ತಾನ, ನಾನು ತಕೊಂಡೆ.
ಹಾಂ, ತಕೊಂಡ್ರ. ಈಗ ಈ ಮರಿ ಎಲ್ಲಿವರೆಗೂ ಕೇಳಾಕತ್ತಾರ ಅಣ್ಣ ಇದನ್ನ?
ಈ ಮರಿ ಇದ್ರದ್ದು ರೇಂಜ್ ನಾಲ್ಕು ನಾಲ್ಕೂವರೆ ಲಕ್ಷ ರೂಪಾಯಿ ಮಟ್ಟ ಕೇಳ್ಯಾರಣ್ಣ.
ನಾಲ್ಕು ನಾಲ್ಕೂವರೆ ಲಕ್ಷ ಕೇಳ ಮರಿ ಕೊಟ್ಟಿಲ್ಲ.
ನಾಲ್ಕೂವರೆ ಲಕ್ಷ ರೂಪಾಯಿ ಮಟ್ಟ ಕೇಳ್ಯಾರ, ಕೊಟ್ಟಿಲ್ಲ, ಕೊಡಂಗನೂ ಇಲ್ಲ.
ಮನೆಗೆ ಅಂತ ಮನೆಗೆ ಅಂತ. ನೀವು ಬರೀ ದೊಡ್ಡ ಕನಕ ಹಾಕ್ತೀರ, ಸಣ್ಣ ಕನಕು ಹಾಕ್ತೀರ ನಮ್ಮ ಮರಿ?
ಸಣ್ಣ ಕಣಕಂತ್ರಿ ಯಾವ ಹಾಕಿಲ್ಲ ಅಣ್ಣ. ಎಂಟಲ್ಲಿ ಬಂದ್ಮೇಲೆ ಬೈಕಿನ ಕಣ
ಹಾಂ, ಒಟ್ಟು ಬರೀ ದೊಡ್ಡ ಕನಕ. ಈಗ ಈ ಕನಕ ಹಾಕ್ಬೇಕಂತೇಳಿ ಎಷ್ಟು ತಿಂಗಳಿಂದ ಕಟ್ಕೊಂಡು ಕೂತ್ರ
ಈ ಕಣಕ್ಕ ನಾವು ಮರಿ ಕಟ್ಟದಾಗಿನ ಸುಟ್ಟು ಒಂದು ಕ್ರೇಜ್ ಇತ್ತು, ಈ ಕಣಕ್ ಹಾಕ್ಬೇಕ ಅಂತಂದು ಹಾಕ್ಬೇಕಂತಂದ ಅದು ಆಡೋದು ಬಿಡೋದು ಸೆಕೆಂಡ್ರಿ, ಹಾಕ್ಬೇಕಂತ ಒಂದು ಅಭಿಪ್ರಾಯ ಇತ್ತು, ಆ ಪ್ರಕಾರ ಹಾಕಿದ್ವಿ.
ಹಾಕ್ಬೇಕಂತ? ಹಾಂ, ಎಷ್ಟು ತಿಂಗಳು ರೆಸ್ಟ್ ಕಟ್ಟಿರಣ ಈ ಕನಕ ಅಂತ ಈಗ?
ಇದು ಎರಡೂವರೆ ಮೂರು ತಿಂಗಳಿತ್ತು ನೋಡಿ ನಾನು ಅಷ್ಟೇ.
ಮೂರು ತಿಂಗಳು ರೆಸ್ಟಿಗೆ ತಾನೆ.
ಇದು ಒಂದ್ ಇಪ್ಪತ್ತು ಇಪ್ಪತ್ತೈದು ದಿನ ಅಷ್ಟೇ ಎಷ್ಟಿಗೆ ಇದು.
ಓ.